ನನ್ನ ಆತ್ಮೀಯ ಬಂಧುಗಳೇ, ಇವತ್ತು 80,000 ರೂಪಾಯಿ ಪಗಾರ ಇದ್ರು ಕೂಡ ನನಗ ನೌಕರಿ ಆಗೋವರೆಗೂ ಈ ಡೊಳ್ಳಿನ ಹಾಡಿನೊಳಗೆ ನನಗೆ ಬರ್ಬಟ್ಟಿಲ್ಲ ನಮ್ಮ ತಂದೆಯವರು. ಯಾಕಪ್ಪ ಅಂದ್ರೆ ಇದ್ರಾಗ ನಾವು ಬಹಳ ಹಾಳಾಗ್ಯವಪ್ಪ, ಇದು ನಿಧಿ ಕೈ, ಇದ್ರಾಗ ಸುಖ ಇಲ್ಲ, ನೀ ಸುಮ್ಮ ಸಾಲಿ ಕಲಿ ಅಂತೇಳಿ. ಯಾವಾಗ ನನಗೆ ನೌಕರಿ ಆಯ್ತು ಬಾ ಇದ್ರಾಗ ಅಂತೇಳಿ ಕರ್ಕೊಂಡ್ರು. ನಂದು ಇದ್ರೊಳಗೆ ಈಗ ಸದ್ದ 23ನೇ ವರ್ಷ ಸರ್ವಿಸ್ ಈ ಡೊಳ್ಳಿನ ಹಾಡಿಕೆ ಒಳಗೆ. ವೃತ್ತಿಯ ಜೊತೆ, ಸರ್ಕಾರಿ ನೌಕರಿಯ ಜೊತೆ ಈ ಡೊಳ್ಳಿನ ಪದ ಹಾಡ್ಕೋತ ಹೊಂಟೀವಿ. ಈಗ ನಮ್ಮ ಮ್ಯಾಲ ಬೇರೆ, ಈಗ ಇವ್ರ ಮೇಲೆ ಬೇರೆ, ನಾವು ಬರೇ ಹೊಸಾವು. ಈಗಿನ ಏನು ಜನಪದ ಈಗ ಏನ್ ನಡೆದದಲ್ಲ, ಪ್ರೆಸೆಂಟ್ ಕಂಡೀಷನ್, ಈಗ ಈ ಸಮಾಜದೊಳಗೆ ಏನೇನ್ ನಡೆದದ ಅಂತ ಹಾಡುಗಳು ನಾವು ಹಾಡ್ತೇವೆ, ಸರ್ಕಾರಿ ಕಾರ್ಯಕ್ರಮಗಳು ಮಾಡ್ತೀವಿ. ಇವ್ರ ನಾ ಬಿಡುಪ ಸಾಕತ್ತಂದ್ರೆ ಏ ಇಲ್ಲ, ಬಂದ್ ಬಂದ್ರೆ ಒಟ್ಟು ಹಳಿ ಕಳ್ಸೋದಿಲ್ಲ, ಏನಾಗ್ತೈತೆ ಅಲ್ಲಿ ಸುಧಾರ ಐತಪ್ಪ ಬಿಡು ಅಂತಂದ್ರು ಬಿಟ್ಟಿಲ್ಲ. ಈ ವರ್ಷ ಮತ್ತ 10-15 ಕಾರ್ಯಕ್ರಮ ಮಾಡಿದ್ವಿ, ಇನ್ನೂ 4-5 ಕಾರ್ಯಕ್ರಮ ಅದಾವೆ. ಮ್ಯಾಲ ಹಳಿದಿದ್ರು ಕೂಡ ನಿಮ್ಮಂತ ಎಲ್ಲಾ ಕಲಾಭಿಮಾನಿಗಳು ಏ ಹೆಂಗದ ನೋಡು ಬಿಜ್ಜರಗಿ ಮುತ್ತನ ಕರ್ಸುದು ಅಂತ ಹೇಳಿ ಫಸ್ಟಿಗೆ ನಿಡುಣಿ ಕುಲಕರ್ಣಿ ಅವ್ರನ್ನ ಬಿಜ್ಜರಗಿ ಸ್ವಾಮಿ ಮಾರನ್ ಕರ್ಸಿದ ಹಂಚಿಕೆ ಒಳಗೆ ಇಂಡಿ ತಾಲೂಕಿನಾಗ ಬೆಳದ್ ಹಾಕಿ ಮಾಡೋರು, ಇಂಥ ಹಾಕಿ ಕೇಳೋರು ಇಂಡಿ ತಾಲೂಕಿನಂತ ಜನ ಎಲ್ಲಿ ಇಲ್ಲ. ಯಾಕಂದ್ರೆ ಮೂಲ ಇಂಡಿ ತಾಲೂಕಿನೊಳಗೆ ಇದು ಹುಟ್ಟಿದ್ರು. ಈಗ ಚಡಚಣ ತಾಲೂಕು ಆಗಿರ್ಬೋದು. ಜವರಗೌಡರು, ಹವಿನಾಥ್ ಚಂದ್ರ ಮುತ್ಯ ಅವರು ಅಂದ ಈ ಡೊಳ್ಳಿನ ಪದ ಗಟ್ಟಿಗೊಳ್ಕೋತ ಮುಂದೆ ಬಹಳ ಬೆಳಕಿಗೆ ಬಂದಿದ್ದು ಬಿಜ್ಜರಗಿ ನಿಡುಣದಿಂದ ಬೆಳಕಿಗೆ ಬಂದವರು.
ಇಲ್ಲಿ ಒಬ್ಬ ದೊಡ್ಡ ಕಲಾವಂತರು
ಈ ಊರಾಗ ದೊಡ್ಡ ಕಲಾವಂತರು ಚಂದ್ರಮೂರ್ತಿ ಅವರು ಕಲಿಸಿ ಹೋಗ್ಯಾರ.
ಇದು ದೊಡ್ಡ ಕಲಾವಂತರು ಜಪ್ಪು ಸೋಲು ಕಾಣ್ತಿದ್ರು.
ಚಂದ್ರಮೂರ್ತಿ ಹಾಡ ನಾ ಕೇಳಿನಿ, ಹುಲಜಂತಿ ಬಬ್ಬುಲಿ ಬಂದಾಗ ಚಂದ್ರಮೂರ್ತಿ ಅವರು ಆ ಗುಡಿಯಾಗೆ ಒಳಗೆ ತಿಮ್ಮಿಟ್ಟಿದ್ರು. ಅವಾಗ ಇವ್ರು ಕ್ಯಾಸೆಟ್ ಮಾಡಿದ್ರು, ಇವ್ರ ಮ್ಯಾಲ ಒಂದು ಹಾಡ ಬರ್ದ್ರು ಚಂದ್ರಮೂರ್ತಿ ಅವರು. ಯಾಕೆ ಬರ್ದ್ರಪ್ಪ ಅಂದ್ರ ಇವ್ರ ಒಂದು ಹಾಡಿನ್ಯಾಗ ಮರತ ಅವ್ರ ಹೆಸರು ಹಾಕಿದ್ದಿಲ್ಲ ಇವ್ರು. ಅವಾಗ ಮತ್ತೆ ಒಂದು ಹಾಡ ಬರ್ದಿದ್ರು, ಈಗಿನ ಹಾಡಿಕೆ ಮಾಡವರಪ್ಪ ಎಂತ ಶಾನ್ಯರಪ್ಪ, ಏ ಎಲ್ಲಿವರೆ ಪದ ತಂದು ಕ್ಯಾಸೆಟ್ ಮಾಡಿ ಕೀರ್ತಿ ತಂದರಪ್ಪ, ಎಲ್ಲಿವರೆ ಪದ ತಂದು ಕ್ಯಾಸೆಟ್ ಮಾಡಿ ಕೀರ್ತಿ ತಂದರಪ್ಪ.
ಹೆಸರ ಕಳಸರಪ್ಪ.
ಸಾವಿರ ರೂಪಾಯಿ ಮತ್ತೆ ನಿಮ್ಮ ಹೆಸರು ಹಾಕಿದ್ ನಾನು ತಪ್ಪಾಗೈತೆ ಅಂತ ಹೇಳಿ ಅಂದ್ರು ಅವರು. ಗುಡ್ಯಾಗ ನನಗ ನಾ 4ನೇ 5ನೇ ಇದ್ದೇವ. ಅಂತ ಮಹಾನ್ ಕಲಾವಿದರು ಬಹುಶಃ ಈಗಿನ ಕಾಲಕ್ಕೆ ಅವ್ರು ಸರ್ ಇದ್ರಪ್ಪ ಅಂದ್ರೆ ಅವ್ರಿಗೆ ಎಂತೆಂಥ ಪ್ರಶಸ್ತಿಗಳು ಸಿಗಬೇಕಾಗಿತ್ತು. ಅವರು ಕಲೀಲಾರ್ದ ಹೆಬ್ಬಟ್ಟಿನ ಕಲಾವಿದರು ಅಂತ ಮೂಲ ಕಲಾವಿದರಿಗೆ ಸರ್ಕಾರ ಗುರುತಿಸಲಿಲ್ಲ. ಅದು ನಮ್ಗ ಈಗ ಏನಾದ್ರೂ ನನಗೊಂದು ನೋವಿನ ಶಕ್ತಿ ಐತೆ. ಲೋಳಿ ಸದಾಶಿವಮೂರ್ತಿಯಾಗ ಇನ್ನೂ ಪಗಾರ ಆಗಿಲ್ಲ ಬಂಧುಗಳೇ. ಸರ್ಕಾರದಿಂದ ಕಲಾವಿದರಿಗೆ 60 ವರ್ಷ ಆಯ್ತಂದ್ರ 2,500 ರೂಪಾಯಿ ಪಗಾರ ಐತಿ. ಬಹುಶಃ ಬಹಳ ಮಂದಿ ಗೊತ್ತಿಲ್ಲ ಇದು. ಈಗ ನಮ್ಮ ಮ್ಯಾಲೊಳಗೆ ಯಾರ್ಯಾರು 65 ಆಗ್ಯಾವಲ್ಲ ಅವರೆಲ್ಲರೂ ತಿಂಗಳ 2,500 ರೂಪಾಯಿ ಪಗಾರ ತಗೋತಾರೆ. ಇವ್ರಿಗೆ ಕೇಂದ್ರ ಸರ್ಕಾರದಿಂದ 4,000 ರೂಪಾಯಿ ಐತಿ ವರ್ಷಕ್ಕೊಮ್ಮೆ. ಅದು ನೀವೆಲ್ಲರೂ ಕಲಾವಿದರು ತಿಳ್ಕೋಬೇಕು. ಸ್ವಲ್ಪ ಕಲಿಕೆಯಿಂದ ಹಿಂದುಳಿದೇವು ನಾವು.
ಸಾಲಿ ಕಲೀಲಾರ್ದಕ್ಕ ಸಂಗೊಳ್ಳಿ ರಾಯಣ್ಣ ಒಂದು ಮಾತು ಹೇಳ್ತೀನಿ ನಿಮಗೆ.
ಏನ್ರಿಪ್ಪ?
ಕುಲಕರ್ಣಿ ಮಾಮಲೆದಾರ ಕುಲಕರ್ಣಿ ಬಾಳಪ್ಪ ಒಂದು ಪತ್ರ ಬರೆದು ಸಂಗೊಳ್ಳಿ ರಾಯಣ್ಣ ಕಲಿಸ್ತಾರ, ಸಂಪಗಾವಿ ಕಚೇರಿ ಕೊಟ್ಟ ಬಾ ಅಂತ ಹೇಳಿ.
ಹಾ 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 ಹೌದು
ಸಂಗೊಳ್ಳಿ ರಾಯಣ್ಣ ಅಂದ್ರೆ 10 ಬಂಟ ತೆಕ್ಕಿ ಬಿದ್ರೆ ತಿರುಗಿ ಒಗಿತಿದ್ದ, ಉದ್ದದ ನೀರು ಬರ್ತಿದ್ದ, ಅಂತ ತಾಕತ್ವಾನಿದ್ದ ಖರೆ.
ಹೌದು. ಹಾ ಹಾ
ಓದಿದ್ದಿಲ್ಲ, ಓದ್ಲಾಕ ಬರ್ಲಾಕ ಬರ್ತಿದ್ದಿಲ್ಲ. ಆ ಪತ್ರ ಬರೆದು ಮಾಮಲೆದಾರನ ಕೈ ಕೊಟ್ಟ. ಏನ್ ಬರ್ದಪ್ಪ ಅಂದ್ರ, ಇಲ್ಲಿ ಏನ್ ಬಂದಲ್ಲ ಇವನೇ ರಾಯಣ್ಣ ಹಿಡಿದು ಒಳಗ ಹಾಕ್ಲಿಕ್ಕೆ ಬರ್ದೈತಿ.
ಹೌದು.
ಅದಕ್ಕೆ ನಮ್ಮ ಹಾಲು ಮತ್ತ ಸ್ವಲ್ಪ ಶಿಕ್ಷಣದಿಂದ ವಂಚಿತರದೇವು ನಾವು, ಶಕ್ತಿವಂತರದೇವಿ, ನಮ್ಮಲ್ಲಿ ರೊಕ್ಕ ರಗಡೈತಿ, ಖರೆ ವಿದ್ಯಾ ಇಲ್ಲ. ವಿದ್ಯೆ ಇಲ್ಲ ಅದಕ್ಕೆ ನಮ್ಮನ್ನು ತುಳಿಲಾಕತ್ತಾರ. ಇವ್ರಿಗೆ ಈಗ ನಾ 23 ವರ್ಷ ಆಯ್ತು ಬಂದಿದ್ದು ಸರ್ಟಿಫಿಕೇಟ್ ಗೋಳೆ ಮಾಡೀನಿ, ಸುಮಾರು 100 ಸರ್ಟಿಫಿಕೇಟ್ ಅದಾವ. ಮೊನ್ನೆ ಹೋದ ತಿಂಗಳೊಳಗ ಇವರಿಗೆ ಕರ್ನಾಟಕ ಜಾನಪದ ಅಕಾಡೆಮಿ ಪ್ರಶಸ್ತಿ ಆಯ್ತು. ಈ ಡೊಳ್ಳಿನ ಹಾಡಿನ ಹಾಲು ಮತ್ತು ಕಲಾವಿದರೊಳಗೆ ಉತ್ತರ ಕರ್ನಾಟಕದೊಳಗೆ ಮೊದಲು ಇವರು ಹಾಲು ಮತದಿಂದ ಒಂದು ಜಾನಪದ ಅಕಾಡೆಮಿ ಪ್ರಶಸ್ತಿ ಆಯ್ತು.
ಹೌದು
ಸಾಕಷ್ಟು ಪ್ರಯತ್ನ ಪಟ್ರೆ ನಾವು ಮುಂದೆ ಬರ್ಲಾಕ ಸಾಧ್ಯ ಐತೆ ಅಂತ ಹೇಳ್ತಾ, ಬಿದ್ದರೂರ ನಮ್ಮೂರ ಹಾಡ್ಕಿಗಾಯ್ತು
ಹೌದು. ಅಕ್ಕಿಯಾಯ್ತು ಜಾಯೇರ ಜಟಿಯ ಗೌಡ ಪೂರ್ಣ ಸಿದ್ಧ ನಡೆದ ಗುರುವ ಗಂಭೀರ
ಜಗ ನಡಿಕೆ ಸುಂದರ ಬಸವ ಜಗನ
ಬಸವ ಜಗನ ಭಂಡಾರ
65 ವರ್ಷ
ತಿರುಗಿ ಹತ್ತ ಹುಡುಗರ.
ಪ್ರಪಂಚ
ಪರಿಸರ
ಪರಿಸರ.
ಪರಿಸರ.
ಓ ಪಾಂಡುರಂಗ
ಓ ಪಾಂಡುರಂಗ ವೇಣುಗೋಪಾಲ.